ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು, ವಂದನೆಗಳು ಬಂದಿದ್ದಕ್ಕೆ. ಕರಿಕಾಡ ಒಂದು ಬ್ಯೂಟಿಫುಲ್ ಜರ್ನಿ, ನನ್ನ ಲೈಫಲ್ಲಿ ಒಂದು ಸ್ಪೆಷಲ್ ಸಿನಿಮಾ ಆಗೋದಕ್ಕೆ ಎಲ್ಲ ಕಾರಣಗಳು ಈ ಸಿನಿಮಾದಲ್ಲಿದೆ. ಅದನ್ನ ನಂಬಿದ್ದೀನಿ. ಯಾಕೆಂದರೆ ಬಹಳ ಕಾರ್ಯ ಕಾರಣಕರ್ತರು ನೀವಾಗಲೇ ನೋಡಿದ್ದೀರ. ಈಗ ಯಾಕೋ ಗೊತ್ತಿಲ್ಲ, ಇವತ್ತು ಭಾಳ ನರ್ವಸ್ ಆಗ್ತಿದೆ.
ಸರ್, ಒಂದ್ಸಲ ನೀವು ಹಾಡಿದ ಹಾಡು ನೆಪ್ಸ್ಕೊಳ್ಳಿ ಸರ್, ಎಲ್ಲ ಪವರ್ ಬಂದ್ಬಿಡುತ್ತೆ ಹಾಗೆ.
ಮೊದಲನೇದಾಗಿ ನನಗೆ ಈ ಸಿನಿಮಾಗೆ ಅವಕಾಶ ಕೊಟ್ಟಿದ್ದಕ್ಕೆ ನಟರಾಜ್ ಸರ್, ದೀಪ್ತಿ ಮ್ಯಾಮ್, ಹಂಗೆ ನಮ್ಮ ಪ್ರೀತಿಯ ಬ್ರದರ್, ನನ್ನ ಡೈರೆಕ್ಟರ್ ವೆಂಕಟೇಶ್ ಅವರು ಬಹಳ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿರೋದು. ಆ, ಎಷ್ಟೋ ಕಷ್ಟಗಳು ಬಂದಿದೆ. ಅಂದರೆ ಅಂದರೆ ಫಿಸಿಕಲ್ ಇದು ಕಷ್ಟಗಳು, ಅಂದರೆ ಕಾಲು ಉಳುಕಿರೋದು ನಮ್ಮ ಹೀರೋ ಸರ್ಗೆ ಆ್ಯಕ್ಚುಲಿ ಅದು ನೀವು ಅಲ್ಲೊಂದು ಹಿಲ್ ಟ್ರಾವೆಲಿಂಗ್ ಒಂದು ಸೀನ್ ನೋಡ್ತೀರಾ, ಆ ಟೈಮಲ್ಲಿ ಆ್ಯಕ್ಚುಲಿ ಅವ್ರಿಗೆ ಕಾಲು ವೆಯ್ಟು ಹಾಕಿದ್ದಾರೆ, ಅದ್ರ ಜೊತೆಗೆ ಓಡಬೇಕು. ಅವಾಗ ಆ್ಯಕ್ಚುಲಿ ಅವ್ರಿಗೆ ಕಾಲು ಉಳುಕಿತ್ತು, ಆದ್ರೂ ಆ ಸೀನ್ ಮಾಡಿದರು. ಅದು ಹಾಂ ಫ್ರ್ಯಾಕ್ಚರೇ, ಎಸ್ ಹೌದು, ಪಾಪ ಫ್ರ್ಯಾಕ್ಚರ್ ಆಗಿದ್ರು ಕೂಡ ಅದು ಮುಗಿಸಿ ಆಮೇಲೆ ಯಾರಿಗೂ ಹೇಳದೆ ಅವರು ಅದನ್ನು ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ರು ಅಂತೆ. ಬಹಳ ಬೇಜಾರಾಗಿತ್ತು ನಾವು ನೋಡಬೇಕಾದ್ರೆ. ಆ್ಯಂಡ್ ಅದನ್ನೆಲ್ಲ ಮೀರಿ ಈಗ ಒಂದು ಬೆಸ್ಟ್ ಔಟ್ಪುಟ್ ಬಂದಿದೆ ನಿಮ್ಮ ಮುಂದೆ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ನಮ್ಮ ಇಡೀ ತಂಡಕ್ಕೆ ನಿಮ್ಮ ಹರಕೆ, ಆಶ ಆಶೀರ್ವಾದ ಆ, ಎಲ್ಲ ಇರಲಿ ಅಂತ ಕೇಳ್ಕೊತೀನಿ. ಕನ್ನಡ ಸಿನಿಮಾ ಬೆಳೆಸಿ, ಕರಿಕಾಡ ಸಿನಿಮಾನ ಮೆರೆಸಿ ಅಂತ ಕೇಳ್ಕೊತೀನಿ. Thank you so much. Jai Shriram.
Venkatesh sir ನಮಸ್ಕಾರ ಸರ್, ಎಲ್ರಿಗೂ ನನಗೆ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಮೀಡಿಯಾದವ್ರಿಗೆ ಎಲ್ರಿಗೂ. ಈ ಪಿಕ್ಚರ್ ಮಾಡಬೇಕಾದ್ರೆ ಒಂದು ಸರ್ ಡೈರೆಕ್ಟರ್ ಸರ್ ಇರ್ಬೋದು, ನಮ್ಮ ನಟರಾಜ್ ಸರ್ ಇರ್ಬೋದು ಹೇಳಿದ್ರು ಮೇಡಮ್, ಬಟ್ ತುಂಬ ಕಷ್ಟ ಬಿದ್ದರು. ಚಿಕ್ಕಮಂಗ್ಳೂರಿನಲ್ಲಿ ಆ ಕಾಡಲ್ಲಿ ಅವರು ಹೊಲದಲ್ಲಿ ಮಾಡಬೇಕಾದ್ರೆ ಕೆಲವು ಘಟನೆಗಳು ತುಂಬ ಇದಾಗಿ ಮಾಡಿದ ಒಂದು ಫೈರ್ದಿರ್ಬೋದು, ಆ ಒಂದು ಆ ಭೂಮಿಯಲ್ಲಿಂದ ಅವರು ಒಂದು ಮೇಲಕ್ಕೆ ಬರ್ತಾರೆ. ಆ ಸೀನಂತೂ ಸ್ವಲ್ಪ ಎಕ್ಸ್ಟ್ರಾಡಿನರಿ. ಬಟ್ ನಮಗೆ ನಾವೇನೋ ಒಂದು ಸ್ವಲ್ಪ ಇನ್ನೊಂದು ಕಡೆ ಬೆಂಕಿ ಹಚ್ಚಿ ಹೋಗೋದಾದ್ರೆ ಅದು ಇನ್ನೊಂದು ಕಡೆ ಫುಲ್ ಫೈರ್ ಫುಲ್ ಎಲ್ಲದಕ್ಕೂ ಹತ್ಬಿಡುತ್ತೆ. ನಮಗೆ ತುಂಬ ಕಷ್ಟ ಆಯಿತು. ಆಮೇಲೆ ಒಂದು ಚೇಜಿಂಗ್ ಮಾಡಬೇಕಾದ್ರೆ ಅಷ್ಟೇ, ಬೆಂಗಳೂರಿನಲ್ಲಿ ನಮ್ಮ ಡೂಪು ಇರು ಇದ್ದರು, ಇವರು ಇದ್ದರು ಸಾರು. ಬಟ್ ಇಬ್ಬರಿಗೆ ಏನಾದರೆ ನನಗೆ ಒಂದು ಸ್ವಲ್ಪ ಬೇಜಾರಾಗೋದು. ನಾನು ನಟರಾಜ್ ಸರ್ಗೆ ಹೇಳಿದ್ರು ಇಲ್ಲಮ್ಮ ಅಷ್ಟೇ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಮಾಡ್ತೀನಿ ಅಂದಾಗ ನನಗೆ ಒಂದು ಕಡೆ ಭಯ, ಒಂದು ಕಡೆ ಖುಷಿ. ಒಂದು ಕಡೆ ನಾನು ರಾಗಿ ಹಾಕಿದರೆ ಇನ್ನೊಂದು ಕಡೆ ಜಲ್ಲಿಕಲ್ಲಿಗೆ ಕಾರ್ ಟಚ್ ಆದರೆ ಸ್ಲಿಪ್ಪಾಗಿ ಹಿಂಗೋ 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 ಟರ್ನಾಗಿ ಹೋಗ್ಬಿಡ್ತು. ಬಟ್ ಅಷ್ಟು ತುಂಬ ಕಷ್ಟ ಬಿದ್ದುಬಿಟ್ಟು ತುಂಬ ಹಾರ್ಡ್ ವರ್ಕ್ ಮಾಡಿದ ನಟರಾಜ್ ಸಾರು ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸರ್. ಯಾಕಂದರೆ ಕನಿಷ್ಠ ನಾನು ಎಲ್ಲರೂ ಒಂದು ಹತ್ತು ಇಪ್ಪತ್ತು ಪಿಕ್ಚರ್ ಮಾಡಿದ್ರೆ ಆ ಆ್ಯಕ್ಟಿಂಗು, ಆ ಸ್ಟೈಲು, ಆ ಫಿನಿಶಿಂಗು, ಈ ಕೊಡ್ಲಿ ಬಿಡೋದಾಗಲಿ ಕುಡುಗೋಲು ಬಿಡೋದಾಗಲಿ ಬರ್ತೈತೆ. ಬಟ್ ನಟರಾಜ್ ಸರ್ ನಾನು ಒಂದು ಸತಿ ಹೇಳಿದ್ರೆ ಟಕ್ಕಂತ ಮಾಡೋರು. ಅದು ನನಗೆ ಎಲ್ಲೋ ಒಂದು ಕಡೆ ತುಂಬ ಖುಷಿ ಇತ್ತು. ಬಟ್ ನನಗೆ ಆ ನೈಟ್ ಎಫೆಕ್ಟ್ ಆಗಿರೋದ್ರಿಂದ ನನಗೆ ಇನ್ನೂ ಒಂದು ದಿವಸ ಕೊಡಿ ಸರ್ ಅಂತ ನಾನು ರಿಕ್ವೆಸ್ಟ್ ಕೇಳಿದೆ. ಯಾಕಂದರೆ ನೀವು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ರಿಲೀಸ್ ಮಾಡ್ತೀರಿ, ದಯವಿಟ್ಟು ನನಗೆ ಒಂದು ಸ್ವಲ್ಪ ಕೊಡಿ ಸರ್ ಅಂದಾಗ ಅವರು ಬೇರೆ ಬೇರೆ ಪ್ರಜೆಗಳಿರೋದ್ರಿಂದ ಮಾಸ್ಟರ್ ನನಗೆ ಇಷ್ಟೇ ಸಾಕು ಅಂತ ಹೇಳಿದ್ರು. ಬಟ್ ಇನ್ನೂ ಒಂದು ಲೆವೆಲ್ಗೆ ಇಟ್ಕೊಂಡಿದ್ದೆ ನಾನು ಸ್ಟೆಂಟ್ ಇದು. ಬಟ್ ಸಾರು ಸಪೋರ್ಟ್ ಮಾಡಿದ್ರು, ಆದರೂ ನನಗೆ ಇನ್ನೊಂಚೂರು ಟೈಮ್ ಬೇಕಾಯ್ತು. ಯಾಕಂದರೆ ಆ ಫೈರ್ ಶಾಟುಗಳು ನಮ್ಮ ಆರ್ಟಿಸ್ಟ್ ಸರ್ ಅಷ್ಟು ಚೆನ್ನಾಗಿ ಮಾಡಿದಾಗ ನನಗೇನೋ ಇದರಲ್ಲಿ ಏನೋ ಒಂದು ವಿಶೇಷ ಇದೆ, ಡೈರೆಕ್ಷನ್ ಚೆನ್ನಾಗಿ ವೆಂಕಟೇಶ್ ಸರ್ ಹೇಳಿದಾಗ ಈ ಪಿಕ್ಚರ್ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಮಾಡ್ತಿರ್ಬೇಕಾದ್ರೆ ನಾನು ಯಾಕೆ ಇನ್ನೂ ಕಷ್ಟ ಬಿದ್ದುಬಿಟ್ಟು ಮಾಡಬಾರ್ದು ಅಂತ ನನಗೊಂದು ತುಂಬ ಒಂದು ಗುರಿ ಇಟ್ಕೊಂಡಿದ್ದೆ. ಬಟ್ ಆ ತಕ್ಕನಂಗೆ ನೈಂಟಿ ಪರ್ಸೆಂಟ್ ಮಾಡಿದ್ದಾರೆ ನಟರಾಜ್ ಸರ್, ಅದು ನನಗೆ ಖುಷಿ ಆಯಿತು. ಆಮೇಲೆ ಚೇಸಿಂಗ್ ಇರ್ಬೋದು, ಫೈಟ್ ಇರ್ಬೋದು, ಒಂದು ರೈನ್ ಎಫೆಕ್ಟಲ್ಲೂ ಅಷ್ಟೇ, ಇಲ್ಲಿ ಬೆಂಗಳೂರಿನಾಗ ಮಾಡಿದಾಗ ಅಷ್ಟೇ, ಲಿಂಗ್ ರೋಡಲ್ಲಿ ಏನು ನೈಟ್ ಫೈಟಲ್ಲಿ ನಮ್ಮ ಅಲ್ಲಿ ಇರೋರು ಎಲ್ಲರೂ ಬಂದು ನಮಗೆ ಶೂಟಿಂಗ್ ಮಾಡೋಕ್ಕೂ ಬಿಡ್ತದಿಲ್ಲ, ಅಷ್ಟು ತೊಂದರೆ ಕೊಡೋರು. ನಾನು ನಮಗೊಂದು ನಮಗೊಂದು ಸೀನ್ ಇರಿ ಸರ್ ಅಂತಂದು ಹೇಳ್ಬಿಟ್ಟು ಆ ಫೈಟನ್ನು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಈ ಪಿಕ್ಚರ್ ಒಂದು ಯಶಸ್ವಿಯಾಗಿ ಚೆನ್ನಾಗಿ ಓಡಿದ್ರೆ ನಮಗೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ನಮಗೊಂದು ಕಾಂತಾರ ಥರ ಒಂದು ಖುಷಿ ಆಗಲಿ. ಯಾಕಂದರೆ ನೀವು ಬ್ಯಾಕ್ಗ್ರೌಂಡ್ ಇವಾಗ ನೋಡಿದ್ರೆ ಆ ಸೀನ್ಗಳು ಹೆಂಗಿದಾವೆ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಚೆನ್ನಾಗಿ ಓಡುತ್ತಂತ ನನಗೊಂದು ಖುಷಿ ಇದೆ. ನಮ್ಮ ನಟರಾಜ್ ಸರ್ಗೆ, ನಮ್ಮ ಮೇಡಮ್ ಅವ್ರಿಗೆ, ನಮ್ಮ ವೆಂಕಟೇಶ್ ಸರ್ಗೆ ಹಾಗೂ ನಮ್ಮ ಜೀವನ್ ಕ್ಯಾಮ್ರಾಮನ್ಗೆ, ನಮ್ಮ ವಿಜಯ್ ಸಂಡೂರು ಸರ್ನ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಭಾಳ ಆತ್ಮೀಯರು ಬಕಾಸೂರದಿಂದ. ಈ ಪಿಕ್ಚರ್ ಈ ಟೀಮ್ ಹಿಂಗೆ ಇರಲಿ, ಮುಂದಕ್ಕೆ ಹಿಂಗೆ ಒಂದು ಒಳ್ಳೊಳ್ಳೆ ಪಿಕ್ಚರ್ ಕೊಡಲಿ ಅಂತ ನಾನು ಹೃದಯಪೂರ್ವಕ ಕೋರ್ಕೊಂತಿದ್ದೀನಿ madam. Thank you sir, Nataraj, thank you madam.